ಕರಾಟೆ ಕಿಂಗ್ ಶಂಕರ್‌ನಾಗ್ ಸಿನಿಮಾಗಳ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನ ಹೊಂದಿದ್ದ ಮೇರುನಟ. ಚಿಕ್ಕ ವಯಸ್ಸಿನಲ್ಲಿಯೇ ಅಗಲಿದ ಶಂಕರ್‌ನಾಗ್ ಇದ್ದಿದ್ರೆ ಚಂದನವನ ಹೊಸ ಪ್ರಯೋಗಗಳಿಗೆ ಸಾಕ್ಷಿಯಾಗುತ್ತಾ ಇತ್ತು, ದಾಖಲೆಗಳನ್ನ ಬರೆಯುತ್ತಿತ್ತು. ಶಂಕರ್‌ನಾಗ್ ಅವರ ಸಿನಿಮಾಗಳು ಉದಯೋನ್ಮುಖ ಕಲಾವಿದರಿಗೆ ವಿಶ್ವವಿದ್ಯಾಲಯವಾಗಿವೆ. ಶಂಕರ್‌ನಾಗ್ ಆಲೋಚನೆಗಳನ್ನ ಇಂದಿಗೂ ಜನರು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಶಂಕರ್‌ನಾಗ್ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನ ಇಡೀ ದೇಶವೇ ಮೆಚ್ಚಿಕೊಂಡಿತ್ತು. ಕೋವಿಡ್ ಕಾಲಘಟ್ಟದಲ್ಲಿ ಮರುಪ್ರಸಾರಗೊಂಡಿದ್ದ ಮಾಲ್ಗುಡಿ ಡೇಸ್ ದಾಖಲೆಯಲ್ಲಿ ವೀಕ್ಷಣೆಯಾಗಿತ್ತು. ಇತ್ತೀಚೆಗೆ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಡ್ರಮ್ಮರ್ ಅರುಣ್ ಕುಮಾರ್ ಕನ್ನಡಿಗರು ಹೆಮ್ಮೆ ಪಡೆಯುವಂತಹ ವಿಷಯವನ್ನ ಹಂಚಿಕೊಂಡಿದ್ರು. ಅರುಣ್ ಕುಮಾರ್ ಹೇಳಿದ ವಿಷಯ ಕೇಳಿ ಗಾಯಕರಾದ ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅಚ್ಚರಿ ವ್ಯಕ್ತಪಡಿಸಿದ್ರು. ಈ ಹಿಂದಿನ ಸಂಚಿಕೆಯಲ್ಲಿ ಸ್ಪರ್ಧಿ ಶಿವಮೊಗ್ಗದ ಕಾರ್ತಿಕ್ ಎಂಬುವರು ಗೀತಾ ಸಿನಿಮಾದ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡನ್ನ ಅದ್ಭುತವಾಗಿ ಹಾಡಿದ್ರು. ಹಾಡಿನ ಜೊತೆಯಲ್ಲಿ ಆ ದೃಶ್ಯವನ್ನ ಸಂಪೂರ್ಣವಾಗಿ ಮರುಸೃಷ್ಟಿಸಲಾಗಿತ್ತು. ಕಾರ್ತಿಕ್ ಹಾಡಿನ ಬಳಿಕ ಮಾತನಾಡಿದ ಅರುಣ್ ಕುಮಾರ್ ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂತಹ ವಿಷಯವನ್ನ ಎಲ್ಲರೊಂದಿಗೂ ಹಂಚಿಕೊಂಡಿದ್ದಾರೆ. ಇದೇ ಹಾಡನ್ನ ತಮಿಳುನಾಡಿನಲ್ಲಿಯೂ ರಿಮೇಕ್ ಮಾಡಲಾಗಿದೆ. ಕಾರ್ಯಕ್ರಮವೊಂದರಲ್ಲಿ ಈ ಹಾಡು ಕೇಳಿ ಬಳಿಕ ಸಂಗೀತ ವೀಣಾವಾದಕ ರಾಜೇಶ್ ವೈದ್ಯ ಇದು ತಮಿಳಿನ ಮೂಲ ಹಾಡು ಅಲ್ಲವೇ ಎಂದು ಇಳಯರಾಜ ಅವರನ್ನ ಕೇಳಿದ್ದರಂತೆ. ಇದಕ್ಕೆ ನೋ, ಈ ಹಾಡು ಶಂಕರ್‌ನಾಗ್ ಅವರದ್ದು, ಅವರೇ ಇಂತಹ ಸನ್ನಿವೇಶಕ್ಕಾಗಿ ಕತೆ ಹೇಳಿ ಹಾಡು ಮಾಡಿದ್ರು, ನಂತರ ಇದು ತಮಿಳಿನಲ್ಲಿ ರಿಮೇಕ್ ಮಾಡಲಾಯಿತು ಎಂದು ತುಂಬಾ ಹೆಮ್ಮೆಯಿಂದ ಇಳಯರಾಜ ಹೇಳಿದ್ರು. ಇದನ್ನ ದೂರದಲ್ಲಿ ನಿಂತಿದ್ದ ಅರುಣ್ ಕುಮಾರ್ ಅವರಿಗೆ ತುಂಬಾ ಸಂತೋಷವಾಗಿತ್ತು. ಇಳಯರಾಜ ಅವರಿಂದ ಇಂತಹ ಮಾತುಗಳನ್ನ ಕೇಳಿ ನನಗೆ ತುಂಬಾ ಸಂತೋಷವಾಗಿತ್ತು ಎಂದು ಅರುಣ್ ಕುಮಾರ್ ಹೇಳಿದ್ದಾರೆ. ಕರಾಟೆ ಕಿಂಗ್ ಶಂಕರ್‌ನಾಗ್ ಸಿನಿಮಾಗಳ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನ ಹೊಂದಿದ್ದ ಮೇರುನಟ. ಚಿಕ್ಕ ವಯಸ್ಸಿನಲ್ಲಿಯೇ ಅಗಲಿದ ಶಂಕರ್‌ನಾಗ್ ಇದ್ದಿದ್ರೆ ಚಂದನವನ ಹೊಸ ಪ್ರಯೋಗಗಳಿಗೆ ಸಾಕ್ಷಿಯಾಗುತ್ತಾ ಇತ್ತು, ದಾಖಲೆಗಳನ್ನ ಬರೆಯುತ್ತಿತ್ತು. ಶಂಕರ್‌ನಾಗ್ ಅವರ ಸಿನಿಮಾಗಳು ಉದಯೋನ್ಮುಖ ಕಲಾವಿದರಿಗೆ ವಿಶ್ವವಿದ್ಯಾಲಯವಾಗಿವೆ. ಶಂಕರ್‌ನಾಗ್ ಆಲೋಚನೆಗಳನ್ನ ಇಂದಿಗೂ ಜನರು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಶಂಕರ್‌ನಾಗ್ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನ ಇಡೀ ದೇಶವೇ ಮೆಚ್ಚಿಕೊಂಡಿತ್ತು. ಕೋವಿಡ್ ಕಾಲಘಟ್ಟದಲ್ಲಿ ಮರುಪ್ರಸಾರಗೊಂಡಿದ್ದ ಮಾಲ್ಗುಡಿ ಡೇಸ್ ದಾಖಲೆಯಲ್ಲಿ ವೀಕ್ಷಣೆಯಾಗಿತ್ತು. ಇತ್ತೀಚೆಗೆ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಡ್ರಮ್ಮರ್ ಅರುಣ್ ಕುಮಾರ್ ಕನ್ನಡಿಗರು ಹೆಮ್ಮೆ ಪಡೆಯುವಂತಹ ವಿಷಯವನ್ನ ಹಂಚಿಕೊಂಡಿದ್ರು. ಅರುಣ್ ಕುಮಾರ್ ಹೇಳಿದ ವಿಷಯ ಕೇಳಿ ಗಾಯಕರಾದ ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅಚ್ಚರಿ ವ್ಯಕ್ತಪಡಿಸಿದ್ರು. ಈ ಹಿಂದಿನ ಸಂಚಿಕೆಯಲ್ಲಿ ಸ್ಪರ್ಧಿ ಶಿವಮೊಗ್ಗದ ಕಾರ್ತಿಕ್ ಎಂಬುವರು ಗೀತಾ ಸಿನಿಮಾದ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡನ್ನ ಅದ್ಭುತವಾಗಿ ಹಾಡಿದ್ರು. ಹಾಡಿನ ಜೊತೆಯಲ್ಲಿ ಆ ದೃಶ್ಯವನ್ನ ಸಂಪೂರ್ಣವಾಗಿ ಮರುಸೃಷ್ಟಿಸಲಾಗಿತ್ತು. ಕಾರ್ತಿಕ್ ಹಾಡಿನ ಬಳಿಕ ಮಾತನಾಡಿದ ಅರುಣ್ ಕುಮಾರ್ ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂತಹ ವಿಷಯವನ್ನ ಎಲ್ಲರೊಂದಿಗೂ ಹಂಚಿಕೊಂಡಿದ್ದಾರೆ. ಇದೇ ಹಾಡನ್ನ ತಮಿಳುನಾಡಿನಲ್ಲಿಯೂ ರಿಮೇಕ್ ಮಾಡಲಾಗಿದೆ. ಕಾರ್ಯಕ್ರಮವೊಂದರಲ್ಲಿ ಈ ಹಾಡು ಕೇಳಿ ಬಳಿಕ ಸಂಗೀತ ವೀಣಾವಾದಕ ರಾಜೇಶ್ ವೈದ್ಯ ಇದು ತಮಿಳಿನ ಮೂಲ ಹಾಡು ಅಲ್ಲವೇ ಎಂದು ಇಳಯರಾಜ ಅವರನ್ನ ಕೇಳಿದ್ದರಂತೆ. ಇದಕ್ಕೆ ನೋ, ಈ ಹಾಡು ಶಂಕರ್‌ನಾಗ್ ಅವರದ್ದು, ಅವರೇ ಇಂತಹ ಸನ್ನಿವೇಶಕ್ಕಾಗಿ ಕತೆ ಹೇಳಿ ಹಾಡು ಮಾಡಿದ್ರು, ನಂತರ ಇದು ತಮಿಳಿನಲ್ಲಿ ರಿಮೇಕ್ ಮಾಡಲಾಯಿತು ಎಂದು ತುಂಬಾ ಹೆಮ್ಮೆಯಿಂದ ಇಳಯರಾಜ ಹೇಳಿದ್ರು. ಇದನ್ನ ದೂರದಲ್ಲಿ ನಿಂತಿದ್ದ ಅರುಣ್ ಕುಮಾರ್ ಅವರಿಗೆ ತುಂಬಾ ಸಂತೋಷವಾಗಿತ್ತು. ಇಳಯರಾಜ ಅವರಿಂದ ಇಂತಹ ಮಾತುಗಳನ್ನ ಕೇಳಿ ನನಗೆ ತುಂಬಾ ಸಂತೋಷವಾಗಿತ್ತು ಎಂದು ಅರುಣ್ ಕುಮಾರ್ ಹೇಳಿದ್ದಾರೆ.
ಕರಾಟೆ ಕಿಂಗ್ ಶಂಕರ್‌ನಾಗ್ ಸಿನಿಮಾಗಳ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನ ಹೊಂದಿದ್ದ ಮೇರುನಟ. ಚಿಕ್ಕ ವಯಸ್ಸಿನಲ್ಲಿಯೇ ಅಗಲಿದ ಶಂಕರ್‌ನಾಗ್ ಇದ್ದಿದ್ರೆ ಚಂದನವನ ಹೊಸ ಪ್ರಯೋಗಗಳಿಗೆ ಸಾಕ್ಷಿಯಾಗುತ್ತಾ ಇತ್ತು, ದಾಖಲೆಗಳನ್ನ ಬರೆಯುತ್ತಿತ್ತು. ಶಂಕರ್‌ನಾಗ್ ಅವರ ಸಿನಿಮಾಗಳು ಉದಯೋನ್ಮುಖ ಕಲಾವಿದರಿಗೆ ವಿಶ್ವವಿದ್ಯಾಲಯವಾಗಿವೆ. ಶಂಕರ್‌ನಾಗ್ ಆಲೋಚನೆಗಳನ್ನ ಇಂದಿಗೂ ಜನರು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಶಂಕರ್‌ನಾಗ್ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನ ಇಡೀ ದೇಶವೇ ಮೆಚ್ಚಿಕೊಂಡಿತ್ತು. ಕೋವಿಡ್ ಕಾಲಘಟ್ಟದಲ್ಲಿ ಮರುಪ್ರಸಾರಗೊಂಡಿದ್ದ ಮಾಲ್ಗುಡಿ ಡೇಸ್ ದಾಖಲೆಯಲ್ಲಿ ವೀಕ್ಷಣೆಯಾಗಿತ್ತು. ಇತ್ತೀಚೆಗೆ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಡ್ರಮ್ಮರ್ ಅರುಣ್ ಕುಮಾರ್ ಕನ್ನಡಿಗರು ಹೆಮ್ಮೆ ಪಡೆಯುವಂತಹ ವಿಷಯವನ್ನ ಹಂಚಿಕೊಂಡಿದ್ರು. ಅರುಣ್ ಕುಮಾರ್ ಹೇಳಿದ ವಿಷಯ ಕೇಳಿ ಗಾಯಕರಾದ ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅಚ್ಚರಿ ವ್ಯಕ್ತಪಡಿಸಿದ್ರು. ಈ ಹಿಂದಿನ ಸಂಚಿಕೆಯಲ್ಲಿ ಸ್ಪರ್ಧಿ ಶಿವಮೊಗ್ಗದ ಕಾರ್ತಿಕ್ ಎಂಬುವರು ಗೀತಾ ಸಿನಿಮಾದ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡನ್ನ ಅದ್ಭುತವಾಗಿ ಹಾಡಿದ್ರು. ಹಾಡಿನ ಜೊತೆಯಲ್ಲಿ ಆ ದೃಶ್ಯವನ್ನ ಸಂಪೂರ್ಣವಾಗಿ ಮರುಸೃಷ್ಟಿಸಲಾಗಿತ್ತು. ಕಾರ್ತಿಕ್ ಹಾಡಿನ ಬಳಿಕ ಮಾತನಾಡಿದ ಅರುಣ್ ಕುಮಾರ್ ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂತಹ ವಿಷಯವನ್ನ ಎಲ್ಲರೊಂದಿಗೂ ಹಂಚಿಕೊಂಡಿದ್ದಾರೆ. ಇದೇ ಹಾಡನ್ನ ತಮಿಳುನಾಡಿನಲ್ಲಿಯೂ ರಿಮೇಕ್ ಮಾಡಲಾಗಿದೆ. ಕಾರ್ಯಕ್ರಮವೊಂದರಲ್ಲಿ ಈ ಹಾಡು ಕೇಳಿ ಬಳಿಕ ಸಂಗೀತ ವೀಣಾವಾದಕ ರಾಜೇಶ್ ವೈದ್ಯ ಇದು ತಮಿಳಿನ ಮೂಲ ಹಾಡು ಅಲ್ಲವೇ ಎಂದು ಇಳಯರಾಜ ಅವರನ್ನ ಕೇಳಿದ್ದರಂತೆ. ಇದಕ್ಕೆ ನೋ, ಈ ಹಾಡು ಶಂಕರ್‌ನಾಗ್ ಅವರದ್ದು. ಅವರೇ ಇಂತಹ ಸನ್ನಿವೇಶಕ್ಕಾಗಿ ಕತೆ ಹೇಳಿ ಹಾಡು ಮಾಡಿದ್ರು. ನಂತರ ಇದು ತಮಿಳಿನಲ್ಲಿ ರಿಮೇಕ್ ಮಾಡಲಾಯಿತು ಎಂದು ತುಂಬಾ ಹೆಮ್ಮೆಯಿಂದ ಇಳಯರಾಜ ಹೇಳಿದ್ರು. ಇದನ್ನ ದೂರದಲ್ಲಿ ನಿಂತಿದ್ದ ಅರುಣ್ ಕುಮಾರ್ ಅವರಿಗೆ ತುಂಬಾ ಸಂತೋಷವಾಗಿತ್ತು. ಇಳಯರಾಜ ಅವರಿಂದ ಇಂತಹ ಮಾತುಗಳನ್ನ ಕೇಳಿ ನನಗೆ ತುಂಬಾ ಸಂತೋಷವಾಗಿತ್ತು ಎಂದು ಅರುಣ್ ಕುಮಾರ್ ಹೇಳಿದ್ದಾರೆ.